Vyasa ಭಾರತದ ಅಭಿನವ ಭಾರತ ಪಾತ್ರಗಳ ನಡೆನುಡಿಯ ಸಮಸ್ಯೆಗಳು.
ಹಸ್ತಿನಾಪುರದ ರಾಜ್ಯದಲ್ಲಿ ರಾಜಮಾತೆಯರಾಗಿ ಗಾಂಧಾರಿ, ಕುಂತಿ, ಆನಂತರ ವಿದುರನ ತಾಯಿ ಪಾರಸವಿ ಕೂಡ ಅವರ ಸ್ಥಾನದಲ್ಲೇ ಅಷ್ಟೇ ಗೌರವಾದರವನ್ನು ಪಡೆದಿದ್ದಾಳೆ ಪಾರಸವಿ ರಾಜಮಾತೆಯಾಗಿ. ಗಾಂಧಾರಿ ಕುಂತಿ ಹೇಗಿದ್ದರು ಎಂದರೆ, ಕುಂತಿ ಎಷ್ಟು ಹೇಳ್ತಾಳೆ, ಗಾಂಧಾರಿ ನಿನ್ನ ಪತಿ ಅಂಧನಾಗಿದ್ದಾನೆ ಧೃತರಾಷ್ಟ್ರ, ಕಣ್ಣಿಲ್ಲದ ಆ ನಿನ್ನ ಪತಿಗೆ ಕಣ್ಣಾಗು ಗಾಂಧಾರಿ, ನಿನ್ನ ಕಣ್ಣಿಗೆ ಬಟ್ಟೆ ಕಟ್ಕೊಂಡಿದ್ದೀಯಲ್ಲ ಅದನ್ನು ಬಿಚ್ಚಾಕು, ಸುಮ್ಮನೆ ಸುಮ್ಮನೆ ದುರ್ಯೋಧನನನ್ನು ಸುಯೋಧನ, ದುಶ್ಯಾಸನನನ್ನು ಸುಶಾಸನ ಎಂದು ಕರೆದರಾಯಿತೆ? ಅವರ ಕಣ್ಣಲ್ಲಿ ಕಣ್ಣಿಟ್ಟು ನೋಡು ಗಾಂಧಾರಿ, ತುತ್ತು ಉಣಿಸು, ಮಮತೆಯ ತಾಯಿಯಾಗು ಗಾಂಧಾರಿ, ನಿನ್ನ ಬಟ್ಟೆಯನ್ನು ಬಿಚ್ಚಾಕು. ಕಣ್ಣಿಗೆ ಬಟ್ಟೆ ಕಟ್ಟಿಕೊಂಡು ಕೃತಕ ಗಂಡನಿಗೆ ನಿಷ್ಠೆ ಆಗಿರ್ತೀನಿ, ಅವನ ಅಂಧಪತಿ ಅಂತ ಹೇಳ್ತಾ ಇದ್ದೀಯಲ್ಲ, ಅದರಲ್ಲಿ ಏನು ಅರ್ಥ ಇದೆ ಗಾಂಧಾರಿ ಎಂದು ಕುಂತಿ ಎಷ್ಟು ಹೇಳಿದ್ರು ಅವಳು ಕೇಳಬೇಕಲ್ಲ. ಇತ್ತ ದ್ರೋಣ ಶಿಷ್ಯರ ವಿದ್ಯಾಪ್ರದರ್ಶನದಲ್ಲಿ ಅಧಿರಥ ಕರ್ಣನ ತಂದೆ ಎಂದು ಧೃತರಾಷ್ಟ್ರನಿಗೆ ತಿಳಿದು ಅವನನ್ನು ರಾಜ್ಯದ ಸುದ್ದಿ ಸಮಾಚಾರ ಹಾಗೂ ಸಲಹೆ ನೀಡುವ ಸ್ಥಾನವನ್ನು ಅಧಿರಥನಿಗೆ ಕೊಟ್ಟಿರ್ತಾನೆ. ಅವನು ಮುಂದೆ ಹಾಗಾಗಿ ಅಧಿರಥ ಮೊದಲು ತಂದ ಸುದ್ದಿ ಎಂದರೆ, ಹಸ್ತಿನಾಪುರದಲ್ಲಿ ಧೃತರಾಷ್ಟ್ರನ ಮಕ್ಕಳು, ಪಾಂಡುವಿನ ಮಕ್ಕಳು ಪರಸ್ಪರ ಪ್ರೀತಿ ಸೌಹಾರ್ದತೆಯಿಂದ ಇಲ್ಲ, ಹೊಂದಾಣಿಕೆ ಇಲ್ಲ ಮಕ್ಕಳಲ್ಲಿ. ದಾಯಾದಿಗಳ ದ್ವೇಷ ದಳ್ಳುರಿ ಕಾಡ್ತಾ ಇದೆ ಎಂಬುದು ಅವರಿಗೆ ಕ್ರೀಡಾಂಗಣದ ಪ್ರದರ್ಶನದಲ್ಲೇ ಅರಿವಾಗಿಬಿಟ್ಟಿದೆ ಮಹಾರಾಜ ಎಂಬ ಸುದ್ದಿಯನ್ನು ಅಧಿರಥ ಹೇಳಲಾರದೆ ಹೇಳ್ತಾನೆ. ಭಯಮಿಶ್ರಿತ ದನಿಯಲ್ಲಿ ಅಧಿರಥ ಹೇಳಿದ್ದಾನೆ. ಆಗ ಅಧಿರಥ, ಈ ಸಮಾಚಾರ ನಮ್ಮ ಅರಿವಿಗೂ ಬಂದಿದೆ. ನಮ್ಮ ರಾಜಕುವರರ ನಡುವೆ ಸಾಮರಸ್ಯಕ್ಕೆ, ನಮ್ಮ ರಾಜ್ಯದ ಸಂರಕ್ಷಣೆಗೆ, ಸುಭದ್ರತೆಗೆ ನಾನು ಮಂತ್ರಿ ವಿದುರ, ಮಹಾರಾಜ ಧೃತರಾಷ್ಟ್ರ ಸಮಾಲೋಚನೆ ಮಾಡುತ್ತಿದ್ದೇವೆ. ಮುತ್ಸದ್ದಿ ಪಿತಾಮಹ ಭೀಷ್ಮ ಹೀಗೆ ಹೇಳುತ್ತಿದ್ದಂತೆ ಅಧಿರಥನು ಶಿರಸ ವಂದಿಸಿ ನಿರ್ಗಮಿಸಿದ್ದಾನೆ. ತದನಂತರ ಭೀಷ್ಮರು, ಧೃತರಾಷ್ಟ್ರ, ನಮ್ಮ ರಾಜ್ಯದ ಹಿತಾಸಕ್ತಿಯೇ ನಮಗೆಲ್ಲರಿಗೆ ಮುಖ್ಯ ತಾನೆ. ಕೌರವ ಪಾಂಡವ ದಯಾದಿ ಸೋದರರು ಯಾವುದೇ ವೈಷಮ್ಯವಿಲ್ಲದೆ ಒಗ್ಗಟ್ಟಿನಿಂದ ಇದ್ದರೆ ರಾಜ್ಯಕ್ಕೆ ಕ್ಷೇಮವೇ ತಾನೆ. ಆಗ ಭೀಷ್ಮರು, ಧೃತರಾಷ್ಟ್ರ, ನಮ್ಮ ರಾಜ್ಯದ ಹಿತಾಸಕ್ತಿಯೇ ನಮಗೆಲ್ಲರಿಗೂ ಮುಖ್ಯ ಅಲ್ಲವೇ ಎಂದು ಮುಂದುವರೆದು ಹೇಳ್ತಾರೆ. ಕೌರವ ಪಾಂಡವ ದಯಾದಿ ಸೋದರರು ಯಾವುದೇ ವೈಷಮ್ಯವಿಲ್ಲದೆ ಒಗ್ಗಟ್ಟಿನಿಂದ ಇದ್ದರೆ ತಾನೇ ನಮ್ಮ ಹಸ್ತಿನಾಪುರ ರಾಜ್ಯಕ್ಕೆ ಕ್ಷೇಮ ಎಂದಾಗ ಧೃತರಾಷ್ಟ್ರನು ಹೌದೆಂಬಂತೆ ತಲೆಯಾಡಿಸಿದನಷ್ಟೇ. ಆಚಾರ್ಯ ಗುರು ದ್ರೋಣರು ಇದನ್ನು ಅರಿತವರಾಗಿ ಧೃತರಾಷ್ಟ್ರ ಪಾಂಡುವಿನ ಮಕ್ಕಳು ಒಗ್ಗಟ್ಟಿನಿಂದಿರಬೇಕೆಂದೇ ದುರ್ಯೋಧನನ ದುಶ್ಯಾಸನನ ಅನುಜರಿಗೆ ಬುದ್ಧಿವಾದ ಹೇಳುತ್ತಿದ್ದಾರೆ. ಅದೆಲ್ಲ ನಿಷ್ಪ್ರಯೋಜಕವಾಗುತ್ತಿದೆ. ದುರ್ಯೋಧನ ದುಶ್ಯಾಸನನಿಂದ ಅಂಧ ಮಹಾರಾಜ ಧೃತರಾಷ್ಟ್ರನೂ ಅವನ ಪತ್ನಿ ಗಾಂಧಾರಿಯು ಪತಿನಿಷ್ಠೆ ಎಂದು ಕಣ್ಣಿಗೆ ಕಟ್ಟಿಕೊಂಡ ಬಟ್ಟೆಯನ್ನು ಬಿಚ್ಚುತ್ತಿಲ್ಲ.
ತನ್ನ ಕೃತಕ ಕುರುಡುತನದಲ್ಲಿ ಗಾಂಧಾರಿ ದುರ್ಯೋಧನ ದುಶ್ಯಾಸನನನ್ನು ಕೇವಲ ಸುಶಾಸನ, ಸುಯೋಧನ, ದುರ್ಯೋಧನನನ್ನು ಸುಯೋಧನ, ದುಶ್ಯಾಸನನನ್ನು ಸುಶಾಸನ ಎಂದು ಕರೆಯಿದರೆ ಆಯಿತೆ? ಕುಂತಿಯು ಎಷ್ಟು ಅಂತ ಆ ಮಕ್ಕಳನ್ನು ಸುಧಾರಿಸ್ತಾಳೆ. ಅವಳು ಹೇಳಿ ಹೇಳಿ ಸಾಕಾಗಿದೆ ಅವಳಿಗೆ, ಗಾಂಧಾರಿಗೆ ಎಂಬ ಹತಾಶೆಯಿಂದ ದ್ರೋಣರು ನೇರವಾಗಿ ಹೇಳಲಾರದೆ ನಿಟ್ಟುಸಿರು ಎಳೆಯುವುದಷ್ಟೇ ಆಗಿದೆ. ಪರಶುರಾಮರಲ್ಲಿ ಕಲಿತ ಧನುರ್ವಿದ್ಯೆಯನ್ನು ಮುಂದುವರಿಸಲು ಹಸ್ತಿನಾಪುರಕ್ಕೆ ಬಂದ ಕರ್ಣನು ದುರ್ಯೋಧನನ ಮಾತೇ ಇಲ್ಲಿ ನಡೆಯುವುದೆಂದು ಅವನಿಂದಲೇ ಗುರು ದ್ರೋಣಾಚಾರ್ಯರಿಗೆ ಹೇಳಿಸಿದವನು ಅವರ ಶಿಷ್ಯನಾಗಿದ್ದಾನೆ. ವಿದ್ಯಾ ಪರಿಣಿತಿ ಪ್ರದರ್ಶನದಲ್ಲಿ ಕರ್ಣ ಬೇಡವೆಂದರೂ ಅವನನ್ನು ಬಲವಂತವಾಗಿ, ನಿನ್ನ ಪ್ರೀತಿ ಸಾಕು ದುರ್ಯೋಧನ, ಯಾಕೆ ನನಗೆ ಇದೆಲ್ಲ ಮಾಡ್ತಾ ಇದೀಯಾ, ಈ ಕ್ರೀಡಾಂಗಣದಲ್ಲೇ ನನ್ನನ್ನು ಕೂರಿಸಿ ಬಲವಂತವಾಗಿ, ಬೇಡ ದುರ್ಯೋಧನ ಬೇಡ, ನಿನ್ನ ಪ್ರೀತಿ ಒಂದು ಸಾಕು. ಅರ್ಜುನನನ್ನು ಎದುರಿಸುವಂಥ ಶಸ್ತ್ರಾಸ್ತ್ರ ವಿದ್ಯೆಯಲ್ಲಿ ಆ ಪರಿಣಿತಿ ತಾನೇ ನೀನು ಇಷ್ಟಪಡೋದು, ಅದನ್ನು ನಾನು ಮಾಡ್ತಾ ಇದ್ದೇನೆ, ನೀನು ಪ್ರದರ್ಶನದಲ್ಲಿ ನೋಡಿದ್ದೀಯೇ, ಯಾಕೆ ಈ ಕ್ರೀಡಾಂಗಣದಲ್ಲೇ ನನ್ನನ್ನು ಬಲವಂತ ಮಾಡಿ ಕೂರಿಸಿದ್ದೀಯಾ, ಅಂಗರಾಜನನ್ನಾಗಿ ಮಾಡು ಅಂತ ಹೇಳ್ತಾನೆ ಹೊರತು ಕೊಡವು ಕಂಡು ಎದ್ದೇಳಲ್ಲ. ಆ ಅಂಗದೇಶವೋ ಅದೊಂದು ಬೆಂಗಾಡು, ಅಲ್ಲಿಗೆ ಹೋಗಲಿಕ್ಕೆ ಬಿಡೋಲ್ಲ ಕರ್ಣನನ್ನು. ಯಾವಾಗಲೂ ಅವನ ನೆರಳಾಗಿರಬೇಕು ದುರ್ಯೋಧನನಿಗೆ. ಕರ್ಣನಿಗೆ ಬೆಂಗಾಡಾದ ಅಂಗದೇಶಕ್ಕೆ ಹೋಗಿ ಅದನ್ನು ಅಭಿವೃದ್ಧಿಪಡಿಸಿದ್ದರೆ ಅಲ್ಲಿ ಜನರ ಪ್ರೀತ್ಯಾದರ ಗಳಿಸಿ ಸಾಮಂತ ರಾಜನಾಗಿ ಸ್ವತಂತ್ರನಂತೆಯೇ ರಾಜಭೋಗಗಳನ್ನು ಅನುಭವಿಸುತ್ತಾ ಶಾಂತ ಚಿತ್ತನಾಗಿ ಇರಬಹುದಿತ್ತು. ಈಗ ತನಗೆ ಎಲ್ಲ ಸ್ವಾತಂತ್ರ್ಯವನ್ನು ಕೊಟ್ಟಿದ್ದಾನೆ ದುರ್ಯೋಧನ.
ತನಗಾಗಿ ವಾಸ್ತವ್ಯಕ್ಕೆ ಅರಮನೆಯಂತಹ ಗೃಹವನ್ನೇ ನನಗೆ ನೀಡಿದ್ದಾನೆ. ಕಾವಲು ಭಟರಿದ್ದಾರೆ, ಎಲ್ಲ ರಾಜಭೋಗಗಳಿವೆ. ಅದನ್ನು ಸದುಪಯೋಗ ಪಡಿಸ್ಕೊತಾ ಇದ್ದಾನೆ. ದಾನ ಧರ್ಮಗಳನ್ನು ಮಾಡ್ತಾ ದಾನ ಶೂರ ಕರ್ಣನಾಗ್ತಾ ಇದ್ದಾನೆ. ಕುಂತಿಯು ಕೂಡ ದ್ರೋಣರ ಶಾಲೆಯಲ್ಲಿ ಮಕ್ಕಳಿಗೆ ಆದರಿಸಿ ಉಪಚಾರ ಮಾತಾಡ್ತಾಳೆ, ಮಾತಾಡಿಸ್ತಾಳೆ. ಅವರ ಬೇಕು ಬೇಡಗಳನ್ನು ಅವಳು ಕೂಡ ರಾಜಮಾತೆಯಾಗಿ ನೋಡ್ಕೊಳ್ತಾ ಇದ್ದಾಳೆ. ಗಾಂಧಾರಿ ಗಂಡನಿಗೆ ಕಣ್ಣಿಲ್ಲದ ಗಂಡನಿಗೆ ಕಣ್ಣಾಗಲಿಲ್ಲ, ಮಕ್ಕಳಿಗೆ ಮಮತೆಯ ತಾಯಿಯಾಗಲಿಲ್ಲ, ಕಣ್ತೆರೆದು ನೋಡಿ ತುತ್ತು ತಿನ್ನಿಸಲಿಲ್ಲ. ಈ ಸಂದರ್ಭದಲ್ಲಿ ಹಸ್ತಿನಾಪುರ ರಾಜ್ಯದ ಅರಮನೆಯಲ್ಲಿ ಹೀಗಿದೆ. ಇಲ್ಲಿ ಗಾಂಧಾರಿಯ ಮದುವೆಗೆ ಬಂದ ಶಕುನಿ ತಂಗಿಯ ಮದುವೆಗೆ, ಗಾಂಧಾರಿ ತಂಗಿ ಶಕುನಿಗೆ ಬಂದ ಶಕುನಿ ಗಾಂಧಾರ ದೇಶಕ್ಕೆ ಹೋಗೋದೇ ಇಲ್ಲ, ಇಲ್ಲೇ ಇರ್ತಾನೆ. ಗಾಂಧಾರ ದೇಶ ಅದು ಕೂಡ ಒಂದು ಬೆಂಗಾಡು. ಹಸ್ತಿನಾಪುರ ರಾಜ್ಯ ಸಮೃದ್ಧಿಯಿಂದ, ಭಾರತ ದೇಶದಲ್ಲಿ ಅತ್ಯಂತ ಸಮೃದ್ಧಿಯಿಂದ ಪ್ರಗತಿ ಪಥದಲ್ಲಿದೆ. ರಾಜಭೋಗಗಳನ್ನು ಇಲ್ಲೇ ಅನುಭವಿಸ್ತಾ ಇರ್ಬೋದಲ್ಲ ಎಂಬ ಸ್ವಾರ್ಥ ಶಕುನಿಗೆ. ಶಕುನಿ ದುರ್ಯೋಧನನ ಅವಗುಣಗಳ ಅರಿತು ಅರಿಯದಂತೆ ಇರುತ್ತಾನೆ. ಅವನ ಮಾವಯ್ಯ ಶಕುನಿ ಧೃತರಾಷ್ಟ್ರ ಗಾಂಧಾರಿಯರ ವಿವಾಹಕ್ಕೆ ಬಂದವನವನು ಹೋಗೋದೇ ಇಲ್ಲ. ಗಾಂಧಾರ ದೇಶಕ್ಕೆ ಹೋಗದೆ ಇಲ್ಲೇ ತಳ ಊರಿದ್ದಾನೆ. ಮೊದಲಿಗೆ ಅಳಿಮಯ್ಯ ದುರ್ಯೋಧನನಿಗೆ ಅವನೂ ಕೂಡ ಹಿರಿಯನಾಗಿ ಹಿತೋಕ್ತಿ ಹೇಳುತ್ತಿದ್ದನು. ಭಾವ ಧೃತರಾಷ್ಟ್ರನಿಗೂ ಹಿತೈಷಿ ಅಂತಿದ್ದನು. ಬರುಬರುತ್ತಾ ದುರ್ಯೋಧನನಿಗೆ ಖುಷಿಪಡಿಸುವುದರಲ್ಲೇ ತನಗೂ ಇಲ್ಲಿ ರಾಜ ಸುಖಭೋಗಗಳು ಇವೆ ಎಂದರಿತ ಕುಶಾಗ್ರಮತಿ ಶಕುನಿ ಕುತ್ಸಿತ ಬುದ್ಧಿ ಕುಯುಕ್ತಿಗಳಿಂದ ದುರ್ಯೋಧನನನ್ನು ಅಡ್ಡದಾರಿಗೆಳೆಯುತ್ತಾ ತನ್ನ ಒಬ್ಬಳೇ ಪ್ರೀತಿಯ ತಂಗಿ ಗಾಂಧಾರಿಯ ಕುರುಕುಲ ನಾಶವಾದೀತೆಂಬ ಅರಿವೂ ಇಲ್ಲದೆ ನೀಚ ಸ್ವಾರ್ಥಿಯಾಗಿದ್ದಾನೆ ಶಕುನಿ. ಶತಮೂರ್ಖನಾಗಿದ್ದಾನೆ. ತನ್ನ ಸುಖಭೋಗಗಳನ್ನು ಅಷ್ಟೇ ನೋಡಿಕೊಂಡು ಅವನಿಗೆ ಎಲ್ಲ ರಾಜ ಸುಖಭೋಗಗಳಿವೆ ಹಸ್ತಿನಾಪುರದ ಅರಮನೆಯಲ್ಲಿ. ಅವನ ಜೊತೆಗೆ ದುರ್ಯೋಧನನಿಗೆ ಖುಷಿ ಕೊಡಲೆಂದೇ ತುದಿಗಾಲಿನಲ್ಲಿ ನಿಂತವನೆಂದರೆ ಅವನ 99 ತಮ್ಮಂದಿರಲ್ಲೇ ಅಗ್ರಜನಾದ ದುಶ್ಯಾಸನ. ಅವನೇ ಮುಖ್ಯನಾಗಿರ್ತಾನೆ. ಅಣ್ಣ ದುರ್ಯೋಧನನಿಗೆ ಖುಷಿ ಕೊಡೋದ್ರಲ್ಲಿ ಅವನೇ ಮುಖ್ಯ, ದುಶ್ಯಾಸನ. ಅದೊಂದು ರಾತ್ರಿ ಶಕುನಿಯೊಂದಿಗೆ ದುರ್ಯೋಧನ ದುಶ್ಯಾಸನರು ಮೊದಲ ಬಾರಿಗೆ ತಂತ್ರಾಲೋಚನೆಗೆ ಸೇರಿದ್ದಾರೆ. ಕರ್ಣನು ಅಯಾಚಿತವಾಗಿ ಬಂದವನು ಎಲ್ಲವನ್ನೂ ಕೇಳಿ ಹೇಳುತ್ತಾನೆ. ಅವರು ಹೇಗಿದ್ದ ಕರ್ಣ ಮೊದಲೇ? ಸೂರ್ಯದೇವನ ಅಂತರ್ಯಾಮಿತ್ವ ಪ್ರಭಾವದಿಂದ ಹುಟ್ಟಿದ ಕರ್ಣ ಜಗತ್ತಿಗೆ ಬೆಳಕು ನೀಡುವ ಸೂರ್ಯ ದಿನ ಬೆಳಗಾದರೆ ಅಲ್ಲವೇ? ಪ್ರತಿ ಹಗಲಿನಲ್ಲೂ ಜಗತ್ತಿಗೆ ಬೆಳಕನ್ನು ನೀಡುವ ಸೂರ್ಯ, ಅವನ ಕೃಪೆಯಿಂದ ಹುಟ್ಟಿದವನು ಕರ್ಣ. ಕೇಳಬೇಕೇ? ಅವನು ಹೇಗಿರ್ತಾನೆ ಮೊದಲೇ? ದುರ್ಯೋಧನ, ಪಾಂಡವರು ಶೂರರು, ಶಸ್ತ್ರಾಸ್ತ್ರ ಪ್ರವೀಣರು. ನಾನು ಅರ್ಜುನನನ್ನು ಮೀರಿಸುವಂತೆಯೇ ಕಂಡರು ನನ್ನ ಧನುರ್ವಿದ್ಯಾ ಕುಶಲತೆಗಿಂತ ಮೇಲಾಗಿ ಅರ್ಜುನನಿಗೆ ದೈವಬಲವಿದೆ. ದುರ್ಯೋಧನ, ಜ್ಞಾನಿಗಳು ಹೇಳುತ್ತಾರೆ, ಕೆಲವರು ಹುಟ್ಟಿನಿಂದಲೇ ದೈವಬಲ ಪಡೆದಿರುತ್ತಾರೆ. ದುರ್ಯೋಧನ, ಅವರೊಂದಿಗೆ ಕಾದಾಡುವುದು ಕಷ್ಟವೇ. ನಿನ್ನ ಚಿಕ್ಕಪ್ಪನ ಮಕ್ಕಳಾದ ಪಾಂಡವರಿಗೂ ಅರಸೊತ್ತಿಗೆಯಲ್ಲಿ ಹಕ್ಕೆಂಬುದಿದೆ.
ಅದನ್ನು ಅವರಿಗೆ ಕೊಟ್ಟು ಕಳುಹಿಸಿಬಿಡು ದುರ್ಯೋಧನ. ಅವರು ದೂರದಲ್ಲಿದ್ದರೆ ನಿನಗೂ ಕ್ಷೇಮ. ಅವರೇ ಬಲಿಷ್ಠರೆಂದೇ ನೀನು ಹೊಟ್ಟೆ ಉರಿದುಕೊಳ್ಳುತ್ತಿದ್ದರೆ ಈಗಾಗಲೇ ಬೀದಿಗಳು, ರಾಜಬೀದಿಗಳಲ್ಲಿ, ಚೌಕಗಳಲ್ಲಿ ಗುಂಪು ಕಟ್ಟಿಕೊಂಡು ಪುರಜನರು ಯುಧಿಷ್ಠಿರನೇ ಧರ್ಮಾತ್ಮನು, ತರುಣನಾದರೂ ತಿಳುವಳಿಕೆಯಲ್ಲಿ ಜ್ಞಾನವೃದ್ಧನು, ಅವನಿಗೇ ಪಟ್ಟ ಕಟ್ಟಬೇಕೆಂಬ ಒತ್ತಡ ತರುವ ಕಾಲವೂ ಬಂದೀತು ಎಂದು ಕರ್ಣನು ಮೊದಮೊದಲಿಗೆ ಎಚ್ಚರಿಸಿ ಹೇಳದಿರಲಿಲ್ಲ. Mahabharata ದಲ್ಲಿ ಒಂದೇ ಮನಸ್ಸಿನಿಂದ ನೆನೆದರೆ ಕರ್ಣನನ್ನು ನೆನೆಯಬೇಕು ಎಂಬುದಕ್ಕೆ ಇದು ಆರಂಭ ಅಷ್ಟೇ, ಇನ್ನು ಮುಂದಿದೆ. ಎಂತಹ ಸಹವಾಸದಲ್ಲಿ ಸೇರಿದ್ದೇನೆ ನಾನು ಅನ್ನುವುದು ಅವನಿಗೆ ಕ್ರಮೇಣ ಅರ್ಥ ಆಗ್ತಾ ಹೋಗ್ತದೆ. ದುರ್ಯೋಧನನ ಸಹವಾಸ, ದುಶ್ಯಾಸನನ ಸಹವಾಸ, ಅವನ ಅನುಜರ ಸಹವಾಸ, ಇಲ್ಲಿ ಅವನ ಮಾತೇ ನಡೆಯುವುದು ಅನ್ನೋದು ಕ್ರಮೇಣ ಅರಿವಾಗ್ತಾ ಹೋದಾಗ ಹೇಗಿರ್ತಾನೆ ದುರ್ಯೋಧನ, ಹೇಗಿದ್ದಾನೆ ದುರ್ಯೋಧನ, ಹೇಗಿರಬೇಕು ನಾನಿಲ್ಲಿ? ಕರ್ಣನಿಗೆ ದುರ್ಜನರ ಸಂಘ, ದುಷ್ಟರ ಸಂಘ ಅವನ ಅಭಿಮಾನಕ್ಕೆ ಭಂಗ ಆಗಿದೆ. ಎಲ್ಲಿ ಹೋಗೋದು? ಪಾಂಡವರು ಮಕ್ಕಳು ತಂದೆ ಇಲ್ಲದ ತಬ್ಬಲಿಗಳಾಗಿದ್ದಾರೆ. ಹೀಗೆ ಮನಸ್ಸಿನೊಳಗೆ ಇರ್ತದೆ ಅವನಿಗೆ, ಕರ್ಣನಿಗೆ. ಹೇಳ್ತಾನೆ ದುರ್ಯೋಧನ, ಯಾವಾಗ ಪುರಜನರು ಯುಧಿಷ್ಠಿರನೇ ಧರ್ಮಾತ್ಮ ಅಂತ ಹೇಳ್ತಾ ಇದ್ದಾರೆ ದುರ್ಯೋಧನ, ತಿಳುವಳಿಕೆಯಲ್ಲಿ ಜ್ಞಾನವೃದ್ಧನಾಗಿದ್ದಾನೆ, ಅವನಿಗೇ ಪಟ್ಟ ಕಟ್ಟಬೇಕೆಂಬ ಒತ್ತಡ ತರುವ ಕಾಲವೂ ಬಂದೀತು, ನೀನು ಎಚ್ಚರಿಕೆಯಿಂದ ಇರು, ಪುರಜನರ ಬಗ್ಗೆ ಜನರ ವಿಶ್ವಾಸ ಗಳಿಸು ಅಂತ ಕರ್ಣನು ಮೊದಮೊದಲಿಗೆ ಎಚ್ಚರಿಸಿ ಹೇಳಲಿಲ್ಲ. ಜನಮನ್ನಣೆ ಗಳಿಸಬೇಕು ರಾಜನಾದವನು.
ಆದರೇನು, ದುರ್ಯೋಧನನು ಕರ್ಣ ರಾಜ್ಯದಲ್ಲಿ ಬಹಳಷ್ಟು ಬಡ ಜನರಿಗೆ ಬೇಕಿರುವುದು ಹಣ, ಹಣ, ಅನ್ನ, ಬಟ್ಟೆ, ವಸತಿ ಸೌಕರ್ಯ, ವ್ಯಾಪಾರಕ್ಕೆ ಧನ ಸಹಾಯ, ವ್ಯವಸಾಯಕ್ಕೆ ಬೇಕಾದ ಗೊಬ್ಬರ ಸಲಕರಣೆಗಳು, ಅವರ ಮಕ್ಕಳಿಗೆ ಗುರುಕುಲದಲ್ಲಿ ಉಚಿತವಾಗಿ ವಿದ್ಯೆ ಕಲಿಯಲು ಅವಕಾಶ, ಅದನ್ನೆಲ್ಲ ಮಾಡಿಕೊಡುವ ಆಶ್ವಾಸನೆ ಕೊಟ್ಟರಾಯಿತು. ನಾವು ಜನಪ್ರೀತಿ ಗಳಿಸುತ್ತೇವೆ. ಅನ್ನ ಹಣ ಈಗ free, guarantee free. Abhinava Bharata, Abhinava Bharata ರೀ, ಎಂದಿಗೂ ನಿತ್ಯ ನೂತನ ಅಭಿನವ ಅಂದರೆ ಸಾವಿಲ್ಲದ ಸತ್ಯಗಳು. ಅದನ್ನೇ ಈಗ ಮಾಡ್ತಾ ಇರೋದು ಕರ್ನಾಟಕದಲ್ಲಿ. ಗ್ಯಾರಂಟಿ ಅನ್ನ, ಬಟ್ಟೆ, ವಸತಿ ಸೌಕರ್ಯ, ಧನ ಸಹಾಯ, ಆಮೇಲೆ ವ್ಯವಸಾಯಕ್ಕೆ ಬೇಕಾದ ಸಲಕರಣೆ. ಹಸಿ ಆಮ್ರ, ಬಿಸಿ ಮುದ್ದೆ ಉಣ್ಣಕ್ಕೆ, ಅನ್ನ, ಗೋಧಿ, ಅಕ್ಕಿ, ಗೋಧಿ, ರಾಗಿ, ರಾಗಿ ಇದ್ದರೆ ಸಾಕು, ಹಸಿ ಆಮ್ರ, ಬಿಸಿ ಮುದ್ದೆ, ಅದನ್ನೆಲ್ಲ ಮಾಡಿಕೊಡುವ ಆಶ್ವಾಸನೆ ಕೊಟ್ಟರಾಯಿತು. ನಾವು ಜನಪ್ರೀತಿ ಗಳಿಸುತ್ತೇವೆ. ಶಕುನಿ ಹೇಳ್ತಾನೆ, ಅಳಿಮಯ್ಯ, ಅಷ್ಟೇ ಸಾಲದು, ನೀನು ಒಳ್ಳೆಯ ವಾಕ್ಪಟು ಆಗಬೇಕಯ್ಯ. ನಿನ್ನ ಮಾತುಗಳಿಂದಲೇ ಜನರೆಲ್ಲ ಮರಳಾಗಬೇಕು, ಖುಷಿಯಾಗಬೇಕು. ಖುಷಿಯಾಗಬೇಕು, ಮರಳಾಗಬೇಕು. ಜನರನ್ನು ಮರಳು ಮಾಡೋದು, ಖುಷಿ ಮಾಡೋದು. ದನಕಾಮನೆಗಳಿಗೆ ವಶರಾಗುವವರೇ ಬಹಳ. ಅವರಿಗೆ ಹೊಟ್ಟೆ ತುಂಬ ಆಹಾರ, ಕೈ ತುಂಬ ದುಡ್ಡು ಇದ್ದರಾಯಿತು ಎನ್ನುವ Mahabharata ಮನೆ ಮನೆ ಕತೆ ಅಂತ ಹೇಳಿ, ನಿನ್ನ ಎಡಬಲ ನಿಂತ್ಕೋಬೇಕು, ನಿನ್ನ ಬೆನ್ನಿಂದ ನಿಂತ್ಕೋಬೇಕು, ಇರಬೇಕು ಬೆಂಬಲಿಗರಾಗಿ. ಈಗ ಪುರಾಣ ಯುಗ ಆರಂಭವಾಗಿದೆ, ವೈದಿಕ ಯುಗ ಮುಗಿದೋಗಿದೆ. ದುರ್ಯೋಧನ, ಯಾಗ ಯಜ್ಞಗಳ ನಡುವೆ ರಾಮಾಯಣ ಶಿವಪುರಾಣ ಕಥೆಗಳನ್ನು ಕೇಳುವ ಜನರಿಗಿಂತ ಎಲ್ಲ ಕಾಲಕ್ಕೂ ಹೆಣ್ಣು ಹೊನ್ನು ಮದ್ಯ ಜೂಜು ಜೊತೆಗೆ ಮನರಂಜನೆ ಇಷ್ಟಪಡುವ ಜನರೇ ಹೆಚ್ಚಿನ ಸಂಖ್ಯೆಯಲ್ಲಿ ಇರುತ್ತಾರೆ.
ಅಭಿನವ ಭಾರತ. ರಾಮಾಯಣದ ರಾಮನಿಗಿಂತ ರಾವಣನ ದೈತ್ಯ ಶಕ್ತಿಗಿಂತಲೂ ಶಿವಪುರಾಣದ ಈಶ್ವರನಿಗಿಂತಲೂ ಭಸ್ಮಾಸುರನ ಕುಯುಕ್ತಿಯೇ ಮೇಲೆಂದು ಸಾವಿಗೆ ಅಂಜದ ಅಸುರರ ಮಾಯಾ ಮಂತ್ರ ತಂತ್ರಗಳೇ ಶಕ್ತಿಯೇ ಹೆಚ್ಚೆಂದು ಸ್ವಚ್ಛಂದ ಸ್ವೇಚ್ಛಾಚಾರಗಳೇ ರಂಜಿಸುವ ಕಥನಗಳನ್ನು ರಚಿಸುವ ಪ್ರಕಾಂಡ ಪಂಡಿತ ಪ್ರಭೃತಿಗಳನ್ನು ಗೌರವಿಸಿ ಅವರಿಗೆ ಬಿರುದು ಬಾವಲಿಗಳನ್ನಿತ್ತು ನಗನಾಣ್ಯಗಳ ಥೈಲಿ ಕೊಟ್ಟು ಪುರಸ್ಕರಿಸಬೇಕು ದುರ್ಯೋಧನ ಎಂದು ಶಕುನಿ ಮಾವಯ್ಯ ಹೇಳುತ್ತಿದ್ದಂತೆ ತಟ್ಟನೆ ದುರ್ಯೋಧನನ ದುರ್ಗುಣಗಳಿಗೆ ತುದಿಗಾಲಲ್ಲಿ ಕುಣಿಯುವ ದುಶ್ಯಾಸನನು, ಹೌದು ಮಾವಯ್ಯ, ಹೆಣ್ಣು ಹೊನ್ನು ಕಾಮನೆಗಳೇ ಇವುಗಳ ದೌರ್ಬಲ್ಯಕ್ಕೆ ವಶರಾಗುವವರೇ ಹೆಚ್ಚಿರುತ್ತಾರೆ. ಅವರಲ್ಲೇ ದೈವಬಲ, ಪವಾಡ, ಧರ್ಮ, ಕರ್ಮ ಏನಿಲ್ಲವೆಂದು ನಿನ್ನ ರಾಜ್ಯಾಡಳಿತವನ್ನೇ ಇಷ್ಟಪಡುತ್ತಾರೆ ಅಣ್ಣ ದುರ್ಯೋಧನ ಎಂದು ದುಶ್ಯಾಸನ ಹೇಳ್ತಾನೆ. ಯುವರಾಜನೂ ಅಲ್ಲದ ಸರ್ವಾಧಿಕಾರಿಯಾಗಿ ವರ್ತಿಸ್ತಾನೆ ದುರ್ಯೋಧನ ಅಂತ ಹೇಳ್ತಾರೆ. ದೇಶದ ಕತೆ, ದೈವಭಕ್ತಿ ಎಂದರೇನು, ದೇಶಭಕ್ತಿ ಎಂದರೇನು, ದುಡ್ಡು ಧನ ಕಾಮನೆಗಳೆಂದರೇನು, ಅವು ಹೇಗೆ ಅಧಿಕಾರದಲ್ಲಿದ್ದವರು ಅದನ್ನು ದುರುಪಯೋಗ, ಅಧಿಕಾರ ಮದದಿಂದ ಹೇಗೆ ದುರುಪಯೋಗ ಪಡಿಸ್ಕೋತಾರೆ. ಮುಂದಿನ ಕಥಾಭಾಗವನ್ನು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತೇನೆ.
ಯತ್ರ ಯೋಗೇಶ್ವರ ಕೃಷ್ಣ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀರ್ವಿಜಯೋ ಭೂತುರ್ಧ್ರುವ ನೀತಿರ್ಮತಿರ್ಮಮ.